ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಒಂಬೈನೂರ ಐವತ್ತೇಳನೆಯ ನಾಮ ಧನ್ಯ. ಧನ್ಯಳು, ಕೃತಾರ್ಥಳಾಗಿರುವಂಥವಳು, ಸರ್ವದಾ ತೃಪ್ತಳು, ಸಕಲೈಶ್ವರ್ಯ ಸಂಪನ್ನಳಾಗಿರೋಳು ಆ ತಾಯಿ. ಬ್ರಹ್ಮಾಂಡದ ಒಳಿತಿಗಾಗಿ ತಾನು ಮಾಡಬೇಕಾಗಿರುವಂತಹ ಎಲ್ಲ ಕರ್ತವ್ಯಗಳನ್ನೂ ನೆರವೇರಿಸಿ ಕೃತಾರ್ಥಳಾಗಿದ್ದಾಳೆ ಆ ಜಗನ್ಮಾತೆ. ಮಂಗಲ ಪಿಂಗಲ ಧನ್ಯೇತಿ ಜ್ಯೋತಿಷ್ಶಾಸ್ತ್ರ ಪ್ರಸಿದ್ಧ ಯೋಗಿನಿ ವಿಶೇಷ ರೂಪವ. ಜ್ಯೋತಿಷಾಸ್ತ್ರದಲ್ಲಿ ಮಂಗಳ, ಪಿಂಗಳ, ಧನ್ಯ ಅನ್ನೋ ಪ್ರಸಿದ್ಧ ಯೋಗಿನಿಯರ ಪ್ರಸ್ತಾಪ ಇದೆ. ಭವಿಷ್ಯೋತ್ತರ ಪುರಾಣದ ಪ್ರಕಾರ ಅಂತ್ಯಕಾಲದಲ್ಲಿ ಮನುಷ್ಯರಿಗೆ ನಾಲ್ಕು ವಿಧವಾದಂತಹ ಭಾವನೆಗಳುಂಟಾಗತ್ತೆ. ಅರ್ಥ, ರೌದ್ರ, ಧನ್ಯ, ಶುಕ್ಲ ಅಂತ. ಅತಿಯಾದ ಮೋಹದಿಂದ ಕೂಡಿರೋರು ವಿಷಯ ಸುಖಗಳ ಕಡೆಗೆ ಪ್ರಬಲ ಚಿಂತೆಯನ್ನು ಹೊಂದ್ತಾರೆ, ಅದು ಅರ್ಥ. ಇನ್ನು ಸಂಸಾರದಲ್ಲಿ ಅನೇಕ ಕಷ್ಟಗಳನ್ನು ದುಃಖಗಳನ್ನು ಅನುಭವಿಸಿದ್ರು ಲೌಕಿಕವಾದ ಕುರಿತು ಅವ್ರಿಗೆ ಆಸಕ್ತಿ ಕಡಿಮೆ ಆಗಿರೋದಿಲ್ಲ, ಅದು ರೌದ್ರ. ಉಪನಿಷತ್ತುಗಳ ತತ್ವಗಳನ್ನೆಲ್ಲ ಗ್ರಹಿಸಿ ಮಹಾವ್ರತಾದಿ ಇತ್ಯಾದಿಗಳನ್ನೆಲ್ಲ ಅನುಷ್ಠಾನ ಮಾಡಿ ಬಂಧನಕ್ಕೆ ಸಿಲುಕದೇ ಇರುವಂತಹ, ಪುನರ್ಜನ್ಮಕ್ಕೆ ಸಿದ್ಧ ಇಲ್ಲದಂತಹ ಸ್ಥಿತಿಯನ್ನು ಹೊಂದಿರ್ತಾರೆ, ಇದು ಧನ್ಯ. ಎಲ್ಲ ಸಂಕಲ್ಪಗಳು ನಾಶವಾಗಿ ಜಿತೇಂದ್ರಿಯರಾಗಿ ಯೋಗದ ಮೂಲಕ ಜೀವ ಬ್ರಹ್ಮದ ಐಕ್ಯತೆಯನ್ನು ಸಾಧಿಸೋರು ಶುಕ್ಲ. ಅರ್ಥ ಭಾವನೆಯನ್ನು ಹೊಂದಿರೋನು ಪ್ರಾಣಿ ವರ್ಗದಲ್ಲಿ ಜನ್ಮ ತಾಳ್ತಾರೆ. ರೌದ್ರ ಭಾವನೆಯನ್ನು ಹೊಂದಿದವರು ಅಧೋಗತಿಯನ್ನು ಹೊಂದ್ತಾರೆ. ಇನ್ನು ಧನ್ಯ ಭಾವನೆಯನ್ನು ಹೊಂದಿದವರು ದೇವಗತಿಯನ್ನು ಪಡೀತಾರೆ. ಶುಕ್ಲ ಧ್ಯಾನಿ ಮುಕ್ತಿಯನ್ನು ಹೊಂದುತ್ತಾರೆ. ಜಗನ್ಮಾತೆಯಲ್ಲಿ ದೃಢವಾದಂತಹ ಭಕ್ತಿಯನ್ನು ತಾಳಿ ಸಂಯಮಿಯಾಗಿ ಧರ್ಮಸಮ್ಮತವಾದಂತಹ ಕರ್ಮಗಳನ್ನು ಆಚರಿಸ್ತಾ ಪರೋಪಕಾರಿಯಾಗಿ ಸತ್ಯನಿಷ್ಠನಾಗಿ ಬದುಕುವಂತಹ ಭಕ್ತನೇ ಧನ್ಯ. ಒಂದು ಸತಿ ಮಾತೆಗೆ ನಾವು ಶರಣಾದರೆ ಸಾಕು, ಅಂತಹ ಭಕ್ತರ ಸಂಪೂರ್ಣ ಯೋಗಕ್ಷೇಮ ಆ ಮಾತೆಗೆ ಸಲ್ಲುತ್ತೆ. ಅವನಿಗೆ ಎಂದೂ ಸಹ ಕೆಡುಕಾಗೋದಕ್ಕೆ ಸಾಧ್ಯ ಇಲ್ಲ. ಮಾತೆಯನ್ನು ನಂಬಿದವ್ರಿಗೆ ಎಂದೂ ಕೆಡುಕಾಗಲ್ಲ. ನಂಬಿ ಕೆಟ್ಟವರಿಲ್ಲವೋ ಹರಿಯ ಅಂತ ದಾಸರು ಸಾರಿದ್ದಾರೆ.
ಮನುಷ್ಯರನ್ನು ನಂಬಿ ನಾವು ಮೋಸ ಹೋಗ್ಬೋದು, ಅದರಿಂದ ದುಃಖ ಸಂಕಟಗಳನ್ನ ಅನುಭವಿಸ್ಬೋದು. ಆದರೆ ಆ ಭಗವತ್ ತತ್ವವನ್ನು ನಂಬಿದವರಿಗೆ ಎಂದೂ ಸಹ ವಿನಾಶವಿಲ್ಲ, ಎಂದೂ ಸಹ ಅವರ ದುಃಖಕ್ಕೆ ಅದು ಕಾರಣವಾಗೋದಿಲ್ಲ. ನಾವು ಸಂಪೂರ್ಣ ಶ್ರದ್ಧೆಯಿಂದ ಸಂಪೂರ್ಣ ಭಕ್ತಿಯಿಂದ ಆ ಮಾತೆಗೆ ಶರಣಾದರೆ ನಮ್ಮೆಲ್ಲ ಯೋಗಕ್ಷೇಮದ ಜವಾಬ್ದಾರಿಯನ್ನು ತಗೊಳ್ಳುತ್ತಾಳೆ ಆ ಜಗನ್ಮಾತೆ. ಭಕ್ತರ ಬದುಕಿಗೆ ಧನ್ಯತೆಯನ್ನು ಒದಗಿಸ್ಕೊಡ್ತಾಳೆ ಆ ಜಗನ್ಮಾತೆ. ಒಂಬೈನೂರ ಐವತ್ತೆಂಟನೆಯ ನಾಮ ಧರ್ಮಿಣಿ. ಧರ್ಮಿಣಿ ಧರ್ಮನೇ ಆ ಜಗನ್ಮಾತೆಯ ಸ್ವರೂಪವಾಗಿದೆ. ಜಗತ್ತಿನ ಅಭ್ಯುದಯ ಮತ್ತು ನಿಶ್ರೇಯಸ್ಸಿಗೆ ಕಾರಣವಾಗಿರೋದು ಧರ್ಮ. ಯಥೋಭ್ಯುದಯ ನಿಶ್ರೇಯಸ ಸಿದ್ಧಿ ಸಧರ್ಮ ಅಂತ ವೈಶೇಷಿಕ ಸೂತ್ರ ತಿಳಿಸುತ್ತೆ. ಧರ್ಮದ ರಕ್ಷಕಳು ಜಗನ್ಮಾತೆ. ಭಕ್ತರನ್ನ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸೋಳಿಕೆ ಸಮಸ್ತ ಧರ್ಮ ನಿಯಾಮಕಳೂ ಸಹ ಈಕೆನೆ. ಧೃತಿ, ಕ್ಷಮ, ದಮ, ಅಸ್ಥೇಯ, ಶೌಚ, ಇಂದ್ರಿಯ ನಿಗ್ರಹ, ಧೀಹಿ, ವಿದ್ಯಾ, ಸತ್ಯ, ಅಕ್ರೋಧ ಈ ಹತ್ತು ಧರ್ಮದ ಲಕ್ಷಣಗಳು. ನಿತ್ಯ ನಿರತಿಶಯ ಆನಂದವನ್ನೇ ತನ್ನ ಧರ್ಮವನ್ನಾಗಿ ಹೊಂದಿರೋಳು ಜಗನ್ಮಾತೆ. ಸದಾಕಾಲ ಧರ್ಮಾತ್ಮರನ್ನ ರಕ್ಷಿಸೋಳು, ತನ್ನ ಭಕ್ತರನ್ನ ಧರ್ಮದ ಹಾದಿಯಲ್ಲೇ ಮುನ್ನಡೆಸೋಳು. ಧರ್ಮೋ ರಕ್ಷತಿ ರಕ್ಷಿತಃ ಅಂತಂದ್ರೆ ನಾವು ಧರ್ಮದ ಹಾದಿಯಲ್ಲಿ ನಡೆದ್ರೆ ಆ ಧರ್ಮ ನಮ್ಮನ್ನು ರಕ್ಷಿಸುತ್ತೆ, ಎಂದಿಗೂ ಕೈ ಬಿಡಲ್ಲ. ಆ ಧರ್ಮ ಸ್ವರೂಪಿಣಿನೇ ಆ ಜಗನ್ಮಾತೆ. ನಂಬಿದವರನ್ನ ಎಂದೂ ಕೈ ಬಿಡಲ್ಲ ಆ ತಾಯಿ. ತನ್ನ ಲೌಕಿಕದಲ್ಲೇ ನಾವು ನೋಡ್ತೀವಿ, ತಾಯಿ ತನ್ನ ಮಕ್ಕಳನ್ನು ರಕ್ಷಿಸೋದಕ್ಕೆ ತಾನು ಎಷ್ಟು ಕಷ್ಟ ಬಂದರೂ ತಡ್ಕೋತಾಳೆ, ಸಹಿಸ್ತಾಳೆ. ನನಗೇನು ಬೇಕಾದ್ರೆ ಕಷ್ಟ ಬರಲಿ, ನನ್ನ ಮಕ್ಕಳು ಸುಖವಾಗಿರಲಿ, ನನ್ನ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಅವರ ರಕ್ಷಣೆಯನ್ನು ಕೈಗೊಳ್ತಾಳೆ. ಜಗತ್ತಿನ ಮಾತೆ ತಾಯಿ ತನ್ನ ಸೃಷ್ಟಿ ಕೆಡುಕಾಗೋದಕ್ಕೆ ಬಿಡ್ತಾಳ? ಯಾರು ಧರ್ಮ ಮಾರ್ಗದಲ್ಲಿ ನಡೀತಾರೋ ಅವರಿಗೆ ಸದಾಕಾಲ ಆಶ್ರಯವನ್ನು ನೀಡಿ, ಅಭಯವನ್ನು ನೀಡಿ, ಅವರಿಗೆ ಕಲ್ಯಾಣವನ್ನೇ ಉಂಟು ಮಾಡೋಳು ಆ ಜಗನ್ಮಾತೆ. ಒಂಬೈನೂರ ಐವತ್ತೊಂಬತ್ತನೆಯ ನಾಮ ಧರ್ಮವರ್ಧಿನಿ. ಧರ್ಮವನ್ನು ವೃದ್ಧಿಪಡಿಸುವಂಥವಳು. ಧರ್ಮಕ್ಕೆ ಚ್ಯುತಿಯಾದಾಗ ತಾನು ಅವತರಿಸಿ ನಾಶವಾಗ್ತಾ ಇರುವಂತಹ ಧರ್ಮವನ್ನು ಪುನರುತ್ಥಾನಗೊಳಿಸ್ತಾಳೆ ಆ ಪರತತ್ವ ಸ್ವರೂಪಿಣಿ. ಗೀತೆಯಲ್ಲಿಯೂ ಇದೇ ಮಾತು ಬಂದಿದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಹೇ ಭಾರತ, ಧರ್ಮವು ನಷ್ಟವಾಗಿ ಅಧರ್ಮ ಅಭಿವೃದ್ಧಿಯಾದಾಗ ನಾನು ಅವತಾರವೆತ್ತೀನಿ. ಧರ್ಮ ಮಾರ್ಗದಲ್ಲಿ ನಡೆಯೋರನ್ನ ಧರ್ಮ ಎಂದೂ ಸಹ ಕೈ ಬಿಡಲ್ಲ. ಅದಕ್ಕಾಗಿ ಶ್ರೇಷ್ಠ ಭಕ್ತರು ಎಂತಹ ಕಷ್ಟ ಪರಿಸ್ಥಿತಿಯೇ ಎದುರಾದರೂ ಧರ್ಮಭ್ರಷ್ಟರಾಗೋದಿಲ್ಲ.
ಇದರ ಬಗ್ಗೆ ಮಹಾಭಾರತದಲ್ಲಿ ಒಂದು ಉಕ್ತಿ ಇದೆ. ನ ಜಾತು ಕಾಮಾನ್ನ ಭಯಾನ್ನ ಲೋಭ ಧರ್ಮಂತ್ಯಜೇ ಜೀವಿತಸ್ಯಾಪಿ ಹೇತೋಃ ಧರ್ಮೋ ನಿತ್ಯಃ ಸುಖ ದುಃಖೇ ತ್ವನಿತ್ಯೇ ಜೀವೋ ನಿತ್ಯಸ್ತಸ್ಯ ಹೇತುಸ್ತ್ವನಿತ್ಯಃ. ಯಾವುದೇ ಆಸೆಗಾಗಿ ಆಗಲಿ, ಭಯದಿಂದಾಗಲಿ, ಲೋಭದಿಂದಾಗಲಿ, ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳಕ್ಕೆ ಆಗಲಿ ಧರ್ಮವನ್ನು ಮಾತ್ರ ತ್ಯಜಿಸಬಾರ್ದು. ಧರ್ಮ ಯಾಕೆಂದರೆ ನಿತ್ಯವಾದದ್ದದು. ಆದರೆ ಸುಖ ದುಃಖಗಳು ಅನಿತ್ಯವಾದವು. ಜೀವ ನಿತ್ಯ, ಆದರೆ ಅದರ ಕಾರಣಗಳು ಮಾತ್ರ ಅನಿತ್ಯ. ಹಾಗಾಗಿ ಧರ್ಮವನ್ನು ಮಾತ್ರ ನಾವು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಧರ್ಮ ಮಾರ್ಗವನ್ನು ಪ್ರತಿಷ್ಠಾಪಿಸಿ ಅದನ್ನು ಅಭಿವೃದ್ಧಿ ಪಡಿಸೋಳೂ ಸಹ ಶ್ರೀಮಾತೆನೆ. ಧರ್ಮಾತ್ಮರನ್ನ ಸಕಲ ರೀತಿಯಿಂದ ರಕ್ಷಿಸಿ ಕಾಪಾಡೋಳು ಜಗನ್ಮಾತೆ. ತನ್ನ ಭಕ್ತರನ್ನ ಸನ್ಮಾರ್ಗ ಪ್ರವೃತ್ತರಾಗುವಂತೆ ಪ್ರೇರೇಪಿಸೋಳು ಆ ತಾಯಿ. ಒಂಬೈನೂರ ಅರವತ್ತನೆಯ ನಾಮ ಲೋಕಾತೀತ. ಲೋಕಕ್ಕೆ ಅತೀತಳಾಗಿರೋಳು. ಅನೇಕ ಕೋಟಿ ಬ್ರಹ್ಮಾಂಡಗಳು ಆ ಜಗನ್ಮಾತೆಯಿಂದ ಸೃಷ್ಟಿಯಾಗಿವೆ. ಅವೆಲ್ಲವನ್ನ ಸಲಹತಾ ಇದ್ರೂ ಸಹ ಯಾವ ಲೋಕದ ನಿಬಂಧನೆಗಳಿಗೂ ಒಳಗಾಗದೆ, ಯಾವ ಲೋಕಕ್ಕೂ ಸೀಮಿತವಾಗದೆ, ಯಾವ ಬಂಧನಕ್ಕೂ ಸಿಲುಕದೆ ಎಲ್ಲವನ್ನ ಅತಿಕ್ರಮಿಸಿದಾಳೆ ತಾಯಿ. ಸಮಸ್ತ ಲೋಕಕ್ಕೆ ನಿಯಮಗಳನ್ನು ರೂಪಿಸಿ ತಾನು ಕೇವಲ ಸಾಕ್ಷಿ ಸ್ವರೂಪಳಾಗಿದ್ದಾಳೆ. ಸಮಸ್ತ ಲೋಕಕ್ಕೂ ಚೈತನ್ಯದಾಯಿನಿಯಾಗಿದ್ದಾಳೆ. ಕೇವಲ ಆತ್ಮಸ್ವರೂಪದಲ್ಲಿ ನೆಲೆ ನಿಂತಿದ್ದಾಳೆ. ಸಮಸ್ತ ಲೋಕಕ್ಕೂ ತಾಯಿ ಆಧಾರವನ್ನು ನೀಡ್ತಾಳೆ, ಆದರೆ ತನಗೆ ತಾನೇ ಆಧಾರಭೂತಳು. ಸರ್ವಲೋಕಾನ್ ಇಂದ್ರಲೋಕಾನ್ ವಿಷ್ಣುಲೋಕಾನ್ ಅತೀತ್ಯ ಅತಿಕ್ರಮ್ಯ ಮಹಾಕೈಲಾಸಾಖ್ಯೇ ಪರಶಿವಪುರೇ ಸ್ಥಿತ. ಸರ್ವಲೋಕಗಳನ್ನು, ಇಂದ್ರಲೋಕ ವಿಷ್ಣುಲೋಕಗಳನ್ನೂ ಅತಿಕ್ರಮಿಸಿ ಆ ಪರಶಿವನ ಮಹಾಕೈಲಾಸಪುರದಲ್ಲಿ ನೆಲೆಸಿರೋಳು ಆ ಜಗನ್ಮಾತೆ. ಆ ಶಿವಶಕ್ತಿಯರಿರುವಂತಹ ಲೋಕವನ್ನು ತಲುಪಿದಂತಹ ಜ್ಞಾನಿಗಳು, ಯೋಗಿಗಳು ಪರಮಧಾಮವನ್ನೇ ಪಡೀತಾರೆ. ಇವರಿಗೆ ಪುನರ್ಜನ್ಮವಿಲ್ಲ. ಯಾವ ಲೋಕಕ್ಕೂ ಸೀಮಿತಳಲ್ಲದಂತಹ ದೇವಿ ಸಮಸ್ತ ಬ್ರಹ್ಮಾಂಡವನ್ನೇ ವ್ಯಾಪಿಸಿದಾಳೆ. ಬ್ರಹ್ಮಾಂಡವನ್ನ ನಿಯಂತ್ರಿಸುವಂತಹ ಏಕೈಕ ಶಕ್ತಿಯಾಗಿ ಶೋಭಿಸ್ತಾ ಇದ್ದಾಳೆ ಆ ಜಗನ್ಮಾತೆ. ಒಂಬೈನೂರ ಅರವತ್ತೊಂದನೆಯ ನಾಮ ಗುಣಾತೀತ. ಗುಣಗಳಿಗೆ ಅತೀತಳಾಗಿರೋಳು. ಸತ್ವ, ರಜಸ್, ತಮೋ ಗುಣಗಳನ್ನು ಅತಿಕ್ರಮಿಸಿರುವಳು ಜಗನ್ಮಾತೆ. ಆ ತಾಯಿಯಿಂದ ಸೃಷ್ಟಿಯಾಗಿರುವಂತಹ ಜಗತ್ತು ತ್ರಿಗುಣಗಳಿಂದ ಆವೃತವಾಗಿದೆ. ಆದರೆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ ಯಾವ ಗುಣಗಳಿಂದಲೂ ಬಾಧಿತಳಾಗಿಲ್ಲ. ಎಲ್ಲ ಗುಣಗಳು ಆಕೆಯಿಂದನೇ ಹೊರಟಿವೆ. ಆದರೆ ಯಾವ ಗುಣಗಳು ಅವಳನ್ನು ವಶಪಡಿಸ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಈ ಗುಣಗಳಿಂದ ವಿಮುಕ್ತಿ ಹೊಂದದಾಗಲೇ ನಮಗೆ ಶ್ರೇಯಸ್ಸು ಅನ್ನೋದು ಗೀತೆಯಿಂದಲೂ ನಾವು ತಿಳ್ಕೊತೀವಿ. ತ್ರೈಗುಣ್ಯ ವಿಷಯ ವೇದ ನಿಸ್ತ್ರೈಗುಣ್ಯೋ ಭವಾರ್ಜುನ.
ಅಂತ ಪರಮಾತ್ಮ ಹೇಳಿದ್ದಾನೆ. ವೇದಗಳು ತ್ರಿಗುಣ ರೂಪವಾದಂತಹ ಸಂಸಾರವನ್ನು ಹೇಳುತ್ತೆ, ನೀನು ತ್ರಿಗುಣಾತೀತನಾಗು ಅಂತ. ಗುಣಗಳಿಗೆ ವಶರಾಗಿರುವವರೆಗೂ ಪುನರ್ಜನ್ಮದಿಂದ ಪಾರಾಗೋದಕ್ಕೆ ಸಾಧ್ಯ ಇಲ್ಲ. ಆಯಾ ಗುಣಕರ್ಮಗಳ ಫಲವನ್ನು ಅನುಭವಿಸೋಕ್ಕೆ ಮತ್ತೆ ಮತ್ತೆ ನಾವು ಈ ಭೂಮಿಯಲ್ಲಿ ಹುಟ್ಟುತ್ತಾನೇ ಇರಬೇಕು. ಗುಣಗಳಿಗೆ ವಶರಾಗದೆ ಆತ್ಮೈಕ ನಿಷ್ಠರಾದವ್ರಿಗೆ ಮಾತ್ರ ಮುಕ್ತಿ ಸಿಗೋದಕ್ಕೆ ಸಾಧ್ಯ. ಶುದ್ಧ ಚೈತನ್ಯ ಸ್ವರೂಪಿಯಾಗಿರುವಂತಹ ಮಾತೆ ಗುಣಾತೀತಳು. ಯಾವುದೇ ಗುಣಗಳು ಈಕೆಗೆ ಬಂಧನವನ್ನು ಉಂಟು ಮಾಡೋಕ್ಕೆ ಸಾಧ್ಯವಿಲ್ಲ. ದ್ವಂದ್ವರಹಿತಳು ಆಕೆ, ನಿರ್ಮಲ ಸ್ವರೂಪಿ ಆ ಜಗನ್ಮಾತೆ. ಒಂಬೈನೂರ ಅರವತ್ತೆರಡನೆಯ ನಾಮ ಸರ್ವಾತೀತ, ಸರ್ವವನ್ನೂ ಅತಿಕ್ರಮಿಸಿರೋಳು, ನಿರ್ಗುಣ ನಿರಾಕಾರ ಸ್ವರೂಪಳಾದಂತಹ ಮಾತೆ ಅನಿರ್ವಚನೀಯಳು. ಜ್ಞಾನಾರ್ಣವದಲ್ಲಿ ಈ ಒಂದು ವರ್ಣನೆ ಕಂಡುಬರುತ್ತೆ. ಶಬ್ದಾತೀತಂ ಪರಂಬ್ರಹ್ಮ ಗುಣನಾರಹಿತಂ ಸದಾ ಗಣನಾರಹಿತಂ ಸದಾ ಆತ್ಮಸ್ವರೂಪಂ ಜಾನಾಹೀತಿ. ಶಬ್ದಾತೀತಳು, ಗಣನಾರಹಿತಳು, ಆತ್ಮಸ್ವರೂಪವು ಆದ ಪರಬ್ರಹ್ಮನನ್ನು ತಿಳ್ಕೋ ಅಂತ. ಈ ರೀತಿ ದೇಶ ಕಾಲ ಗಣನೆಗೆ ನಿಲುಕದೇ ಇರೋಳು ಆ ಮಹಾತಾಯಿ. ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಅದಕ್ಕೆ ಬೇಕಾದಂತಹ ಎಲ್ಲ ನಿಯಮಗಳನ್ನು ರೂಪಿಸಿರೋಳು ಆ ಜಗನ್ಮಾತೆ. ಆದರೆ ತಾನು ಮಾತ್ರ ಯಾವುದೇ ನಿಯಮಗಳಿಂದ ಬಾಧಿತಳಾಗಿಲ್ಲ, ಯಾವುದೇ ಗುಣಗಳಿಗೆ ವಶಳಾಗಿಲ್ಲ. ಯಾವ ಕಾಲವೂ ಆಕೆಯನ್ನು ಹಿಡಿಯೋಕೆ ಸಾಧ್ಯವಿಲ್ಲ, ಕಾಲಕ್ಕೆ ಅತೀತಳಾಗಿದ್ದಾಳೆ. ಯಾವುದರಿಂದಲೂ ಆಕೆಯನ್ನು ನಾವು ಅಳತೆ ಮಾಡೋಕ್ಕೆ ಸಾಧ್ಯವಿಲ್ಲ, ಅಳತೆಗೆ ಆಕೆ ನಿಲುಕೋದಿಲ್ಲ. ಯಾವುದೇ ದೇಶಕ್ಕೆ ಆಕೆ ಸೀಮಿತಳಾಗೋದಕ್ಕೆ ಸಾಧ್ಯವಿಲ್ಲ. ಎಲ್ಲ ಸರ್ವವ್ಯಾಪಿ ಆಕೆ, ಎಲ್ಲೆಲ್ಲೂ ಇರೋವಳು ಆಕೆನೇ. ಆಕೆಯ ಸ್ವರೂಪವನ್ನು ಯಾವುದರಿಂದ ಅಳತೆ ಮಾಡಿ ನಿಷ್ಕರ್ಷೆ ಮಾಡಿ ಹೇಳೋದಕ್ಕೆ ತಾನು ಸಾಧ್ಯವಾಗುತ್ತೆ? ಯಾವುದರಿಂದಲೂ ಆಕೆಯನ್ನು ನಾವು ಅಳತೆನೂ ಮಾಡೋಕ್ಕಾಗಲ್ಲ. ಆಕೆಯನ್ನು ನಾವು ಇದೇ ರೀತಿ ಅಂತ ತೂಕ, ಅಳತೆ, ಕಾಲ, ಗುಣ ಇವುಗಳಿಗೆ ಕಟ್ಟಾಕೋದಕ್ಕೆ ಸಾಧ್ಯವೇ ಇಲ್ಲ. ಇವುಗಳಿಗೆ ಬಂಧಿ ಬಂಧಿತಳಾಗೋದಿಲ್ಲ ಜಗನ್ಮಾತೆ. ಶಬ್ದಗಳಿಂದ ವರ್ಣಿಸೋಕ್ಕೂ ಸಾಧ್ಯವಿಲ್ಲ. ಇನ್ನು ಮನಸ್ಸಿನಿಂದ ಭಾವಿಸ್ಕೊಳ್ಳೋಣವಾ? ಮನಸ್ಸಿನಿಂದ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಮನಸ್ಸಿಗೂ ಒಂದು ಮಿತಿ ಇದೆ, ಒಂದು ಲಿಮಿಟ್ ಇದೆ, ಅದನ್ನು ಮೀರಿದಂಥವಳು ಆಕೆ. ಅದಕ್ಕಾಗಿಯೇ ಯಥೋವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸ ಸಹ ಅಂತ ಪರಬ್ರಹ್ಮದ ಬಗ್ಗೆ ಹೇಳಿರೋದು. ಪರಬ್ರಹ್ಮವನ್ನು ವರ್ಣಿಸೋಕ್ಕೆ ಮಾತು ಮನಸ್ಸು ಸಹ ವಿಫಲವಾಯಿತು. ಕೇವಲ ಯೋಗಿಗಳ ದಿವ್ಯ ದೃಷ್ಟಿಗೆ ಅನುಭವಕ್ಕೆ ಗೋಚರಳಾಗೋಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆ. ಅನುಭವಿಸಬೇಕಷ್ಟೆ, ನಾವು ಅನುಭವಿಸಿ ತಿಳ್ಕೋಬೇಕು. ಆದರೆ ಆ ಅನುಭವವನ್ನು ಇದಮಿತ್ತಂ ಅಂತ ನಾವು ಹೇಳೋದಕ್ಕೆ ಸಾಧ್ಯವಿಲ್ಲ.
ಈಗ ಕಣ್ಣು ಕಾಣದೇ ಇರುವಂತಹ ವ್ಯಕ್ತಿಗೆ, ಅಂಧರಿಗೆ ನಾವು ಬಣ್ಣವನ್ನು ಹೇಳಬೇಕು. ಇದು ಬಿಳಿ ಬಣ್ಣ ಹೀಗಿದೆ, ಬಿಳಿ ಬಣ್ಣ ಅಂದರೆ ಹೆಂಗಿದೆ, ಬಿಳಿ ಬಣ್ಣ ಅಂದರೆ ಅದು ಬಿಳಿ ಬಣ್ಣ ಅಂದರೆ ಹೇಗೆ, ಯಾವುದನ್ನು ಹೇಳೋಣ? ಸುಣ್ಣ ಗೋಡೆ, ಸುಣ್ಣ ಹೊಡೆದಿರೋ ಗೋಡೆ ಹೆಂಗಿದೆ, ಸುಣ್ಣ ಹೊಡೆದ ಗೋಡೆ ಹೆಂಗೆ, ಬಿಳಿ ಪೇಂಟ್ ಹೇಗೆ ಕಲ್ಪನೆ ಮಾಡ್ಕೊಳ್ಳೋದು? ಇನ್ನು ಬಿಳಿ ಬಣ್ಣ ಅಂದರೆ ಹಾಲಿನಂತೆ ಬೆಳ್ಳಗಿದೆ, ಹಾಲು ಯಾವ ಬಣ್ಣದಲ್ಲಿದೆ ಅಂತ ವ್ಯಕ್ತಿಗೆ ಅರ್ಥವಾಗೋದಾದರೂ ಹೇಗೆ? ಬಿಳಿ ಬಣ್ಣ ಅಂದರೆ ಹಂಸದಂತೆ ಇದೆ, ಹಂಸ ಯಾವ ಬಣ್ಣ ಆ ಅಂಧನಿಗೆ ವರ್ಣನೆ ಮಾಡೋಕ್ಕೆ ಸಾಧ್ಯವಿಲ್ಲ. ನಾವು ಪದಗಳಿಂದ ವರ್ಣಿಸೋದಕ್ಕಾಗಲ್ಲ, ಅನು ಒಳಗೆ ಅನುಭವಿಸಬೇಕು. ನಾವು ಒಳಗೆ ಅನುಭವಿಸಿದಾಗ ಮಾತ್ರ ನಮ್ಮ ಆ ಅಂತರ್ದೃಷ್ಟಿಗೆ ಗೋಚರಳಾಗ್ತಾಳೆ ಆ ಪರಬ್ರಹ್ಮ ಸ್ವರೂಪಿಣಿ. ಲೌಕಿಕವಾಗಿ ಯಾವುದೇ ವಸ್ತುಗಳನ್ನು ಪರೋಕ್ಷ ಅಥವಾ ಅಪರೋಕ್ಷ ಅನ್ನುವಂತಹ ವಿಶೇಷ ಧರ್ಮದಿಂದ ನಿರ್ದೇಶ ಮಾಡ್ಬೋದು. ಆದರೆ ಯಾವುದೇ ಮಿತಿಗೆ ಒಳಪಡದಂತಹ ಜಗನ್ಮಾತೆಯನ್ನು ಯಾವ ಶಬ್ದದಿಂದ ತಾನೇ ನಿರ್ದೇಶ ಮಾಡೋಕ್ಕೆ ಸಾಧ್ಯ? ಅಶಬ್ದಮಸ್ಪರ್ಶಮರೂಪಮವ್ಯಯಂ ಅಂತ ಕಠೋಪನಿಷತ್ ತಿಳಿಸುವಂತೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವು ಯಾವುದರ ಸೋಂಕು ಇಲ್ಲದೆ ಅವ್ಯಯವಾಗಿರೋದು ಆ ಪರಬ್ರಹ್ಮ. ಯದ್ವಾಚಾನಭ್ಯುದಿತಂ ಅಂತ ಕೇನೋಪನಿಷತ್ತು ಆ ಪರಬ್ರಹ್ಮವನ್ನ ಮಾತಿನಿಂದಲೂ ಮನಸ್ಸಿನಿಂದಲೂ ನಿರ್ದೇಶಿಸಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟಪಡಿಸುತ್ತೆ. ಆ ಜಗನ್ಮಾತೆ ಎಲ್ಲದರ ಒಳಗೂ ಹೊರಗೂ ಇದ್ದು ಎಲ್ಲವನ್ನ ಅತಿಕ್ರಮಿಸಿಯೂ ಇರೋಳು, ಸಕಲ ತತ್ವಗಳನ್ನೂ ಮೀರಿದಂತಹ ಅವಸ್ಥೆಯಲ್ಲಿರೋಳು, ಸಮಸ್ತವನ್ನೂ ನಿಯಂತ್ರಿಸುವಂತಹ ಏಕೈಕ ಶಕ್ತಿ ಸ್ವರೂಪಿಣಿಯಾಗಿದ್ದಾಳೆ ಆ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವವಾದಂತಹ ಜಗನ್ಮಾತೆ. ಹಾಗಾದ್ರೆ ಆಕೆಯನ್ನು ತಿಳ್ಕೊಳ್ಳೋದು ಹೇಗೆ? ಧ್ಯಾನಿಸಬೇಕು, ಆಕೆಗೇ ಶರಣಾಗಬೇಕು. ಆಕೆಯ ಸಾಕ್ಷಾತ್ಕಾರಕ್ಕಾಗಿ ಆಕೆಗೇ ನಾವು ಶರಣಾದಾಗ ಮಾತ್ರ ಆಕೆಯ ದಿವ್ಯತ್ವದ, ಮಹತ್ವದ, ಶ್ರೇಷ್ಠತ್ವದ ಅರಿವನ್ನು ಆಕೆಯೇ ನಮಗೆ ಉಂಟು ಮಾಡ್ತಾಳೆ. ಒಂಬೈನೂರ ಅರವತ್ತ್ಮೂರನೆಯ ನಾಮ ಶಮಾತ್ಮಿಕ, ಶಮರೂಪಳು, ಶಾಂತಿ ಹಾಗೂ ಸುಖ ಸ್ವರೂಪಳು ಆ ಜಗನ್ಮಾತೆ. ಮುಂಡಕೋಪನಿಷತ ಮಾತಿನಲ್ಲಿ ಹೇಳೋದಾದ್ರೆ, ಪ್ರಪಂಚೋಪಶಮಂ ಶಿವಂ ಶಾಂತಮದ್ವೈತಂ ಚತುರ್ಥಂ. ಪ್ರಪಂಚೋಪಶಮವೂ ಶಿವವೂ ಶಾಂತವೂ ಅದ್ವೈತವೂ ನಾಲ್ಕನೆಯದೂ ಅಂತ ಪರತತ್ವವನ್ನು ಅಲ್ಲಿ ವರ್ಣಿಸಿದೆ. ಯಾವ ದ್ವಂದ್ವಗಳೂ ಇಲ್ಲದ ಶಾಂತಾವಸ್ಥೆಯಲ್ಲಿದ್ದಾಳೆ ಆ ತಾಯಿ. ಚಿದಾನಂದ ಸ್ವರೂಪಳು, ಪರಮಶಾಂತಿಯನ್ನು ಉಂಟು ಮಾಡುವಂತಹ ತತ್ವರೂಪಿ ಆ ಮಾತೆ.
ಮನುಷ್ಯ ಎಲ್ಲ ಜಂಜಾಟಗಳಿಂದ ಮುಕ್ತನಾಗಿ, ದ್ವಂದ್ವರಹಿತನಾಗಿ, ನಿಶ್ಚಲವಾದಂತಹ ಶಾಂತ ಮನಸ್ಸನ್ನು ಹೊಂದಿದಾಗ ಮಾತ್ರ ಆ ಪರತತ್ವದ ಅರಿವು ಮೂಡೋದಕ್ಕೆ ಸಾಧ್ಯ. ಆಗ ದಿವ್ಯ ಸಾಕ್ಷಾತ್ಕಾರ ಉಂಟಾಗಿ ಆ ಪರಮಶಾಂತಿ ಮತ್ತು ಆ ಪರಮ ಸುಖದ ಅನುಭವವಾಗುತ್ತೆ. ಒಂದು ಸತಿ ಅಂತಹ ದಿವ್ಯಾನಂದವನ್ನು ಅನುಭವಿಸಿದ ಯೋಗಿ ಪುನಃ ಈ ಲೌಕಿಕ ಪ್ರಪಂಚದಿಂದ ಏನನ್ನೂ ಬಯಸೋದಿಲ್ಲ. ಈ ಲೌಕಿಕ ಪ್ರಪಂಚದ ಯಾವ ಉತ್ಕೃಷ್ಟ ಸುಖ, ಉತ್ಕೃಷ್ಟ ಆನಂದ ಅಂದರೂ ಆತನಿಗದು ತೃಣ ಸಮಾನ. ಹೊರಗಿನ ಯಾವ ವಿಷಯಗಳು ಆತನನ್ನು ಆಕರ್ಷಿಸಕ್ಕಾಗಲ್ಲ. ಯಾವುದರ ವ್ಯಾಮೋಹನೂ ಅವನಿಗೆ ಉಂಟಾಗೋದಿಲ್ಲ. ಎಲ್ಲೆಲ್ಲೂ ಆ ಪರಬ್ರಹ್ಮ ಸ್ವರೂಪಿಣಿಯನ್ನೇ ಕಾಣ್ತಾ ಪರಮಶಾಂತನಾಗಿ ಆನಂದದ ಭಾವದಲ್ಲಿ ಮುಳುಗಿ ಹೋಗ್ತಾನೆ. ಅಂತಹ ದಿವ್ಯ ಶಾಂತತೆ ಹೇಗೆ ಸಿಗತ್ತೆ ನಮಗೆ ಅಂದರೆ ಆ ಜಗನ್ಮಾತೆಯ ಕರುಣೆಯಿಂದ ಮಾತ್ರ ಅದು ನಮಗೆ ಪ್ರಾಪ್ತವಾಗೋದಕ್ಕೆ ಸಾಧ್ಯ. ಆ ಜಗನ್ಮಾತೆ ಅನುಗ್ರಹಿಸಿದರೆ ಮಾತ್ರ ಅಂತಹ ಒಂದು ಉತ್ಕೃಷ್ಟ ಸ್ಥಿತಿ ನಮಗಾಗೋದಕ್ಕೆ ಸಾಧ್ಯ. ಆ ಜಗನ್ಮಾತೆಯ ಪರಮ ಕರುಣೆಯಿಂದ ಮಾತ್ರ ನಾವು ಆ ಒಂದು ದಿವ್ಯತೆಯನ್ನು, ಶ್ರೇಷ್ಠತೆಯನ್ನು, ಆಕೆಯ ಮಹತ್ವವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ಆ ಮಾತೆಯ ಅಂತಹ ದಿವ್ಯ ಸ್ವರೂಪವನ್ನು ತಿಳ್ಕೊಳ್ಳೋದಕ್ಕೆ ಈ ನಾಮಗಳ ಒಂದೊಂದೇ ಅರ್ಥಾನುಸಂಧಾನ ನಮ್ಮನ್ನು ಆಕೆಯ ಕಡೆಗೆ ಕರ್ಕೊಂಡು ಹೋಗುತ್ತೆ. ಒಂದೊಂದೇ ನಾಮಗಳ ಅರ್ಥವನ್ನು ತಿಳ್ಕೊತಾ ಮಾತೆಯ ಕಡೆಗೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.